ಪದಗಳನ್ನು ತಗೊಂಡು ಸೆಂಟೆನ್ಸ್ ಹೇಗೆ ಮಾಡೋದು. ಕನ್ನಡಕ್ಕೂ ಮತ್ತು ಇಂಗ್ಲೀಷಿಗೆ ಬಹಳ ವ್ಯತ್ಯಾಸ ಇದೆ ಸೆಂಟೆನ್ಸ್ ಸ್ಟ್ರಕ್ಚರಲ್ಲಿ. ಓಕೆ, ನಮಗೆ ಸರಿಯಾದ ಪದನ ಫಸ್ಟ್ ಆಫ್ ಆಲ್ ಪದ ಗೊತ್ತಿರಬೇಕು, ಯಾವುದಕ್ಕೆ ಏನು ಹೇಳೋದು ಅನ್ನೋದು ಗೊತ್ತಿರಬೇಕು, ಅದನ್ನು ಫಸ್ಟ್ ಕಲಿಬೇಕು. ಅದಾದ ನಂತರ ಒಂದು ಪದ ಈ ಪದ ತಗೊಂಡು you know you have to put together, ಒಟ್ಟಿಗೆ ಹಾಕಿ ಅದನ್ನು ಸೆಂಟೆನ್ಸ್ ಮಾಡೋದು ಹೇಗೆ, ಇದೇ ಮೇನ್ ಪ್ರಾಬ್ಲಮ್ ಇರೋದು. ಕನ್ನಡಕ್ಕೂ ಇಂಗ್ಲೀಷಿಗೂ ಭಾಳ ವ್ಯತ್ಯಾಸ ಇದೆ. ಓಕೆ, ನಾನೊಂದು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಇಂಗ್ಲೀಷಲ್ಲಿ ಕನ್ನಡದಲ್ಲಿ ಇದು ನೋಡಿ, ನಾನು ಆ್ಯಪಲ್ ತಿಂತೀನಿ, it's A very common. ನಾನು ಆ್ಯಪಲ್ ತಿಂತೀನಿ, ನಾನು ಆರೆಂಜ್ ತಿಂತೀನಿ, ನಾನು ಬಾಳೆಹಣ್ಣು ತಿಂತೀನಿ, ನಾನು ಸ್ಕೂಲಿಗೆ ಹೋಗ್ತೀನಿ, ನಾನು ಆಟ ಆಡೋಕ್ಕೆ ಹೋಗ್ತೀನಿ, ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ, ರೈಟ್? ಇದನ್ನು ನಾನಿಲ್ಲಿ ನಾನು ಆ್ಯಪಲ್ ತಿಂತೀನಿ ಅನ್ನೋದನ್ನು ನಾವು ಎಷ್ಟು ಥರ ಹೇಳ್ಬೋದು ಕನ್ನಡದಲ್ಲಿ? ಈಗ ನೋಡಿ, ನಾನೇ ಹೇಳ್ತೀನಿ, ಸುಮಾರು ಆರು ಥರ ಹೇಳ್ಬೋದು. ಓಕೆ, ಸರಿ ನೋಡಿ, ನಾನು ಆ್ಯಪಲ್ ತಿಂತೀನಿ ಒಂದು, ನಾನು ತಿಂತೀನಿ ಆ್ಯಪಲ್ನ, ಇದು ಓಕೆ. ಓಕೆ, ನೆಕ್ಸ್ಟ್ ಆ್ಯಪಲ್ ತಿಂತೀನಿ ನಾನು, ಆ್ಯಪಲ್ ನಾನು ತಿಂತೀನಿ, ತಿಂತೀನಿ ಆ್ಯಪಲ್ ನಾನು, ತಿಂತೀನಿ ನಾನು ಆ್ಯಪಲ್ನ. ಓಕೆ, ಸೊ ಒಂದು ಕನ್ನಡದ ಸೆಂಟೆನ್ಸನ್ನು ನಾವು ಎಲ್ಲ ಸೆಂಟೆನ್ಸ್ ಅಲ್ಲ, ಸಿಂಪಲ್ ಸೆಂಟೆನ್ಸ್ ತೊಗೊಳ್ಳೋಣ. ಇದರಲ್ಲಿ ಏನಿದೆ? ನಾನು ಇದೆ, ಆ್ಯಪಲ್ ಇದೆ, ತಿಂತೀನಿ ಇದೆ. ಓಕೆ, ಸೊ ಇದನ್ನು ನಾನು ಆ್ಯಪಲ್ ತಿಂತೀನಿ, ನಾನು ತಿಂತೀನಿ ಆ್ಯಪಲ್ನ, ಆ್ಯಪಲ್ ತಿಂತೀನಿ ನಾನು, ಆ್ಯಪಲ್ ನಾನು ತಿಂತೀನಿ, ಇದನ್ನು ಆರು ಥರ ಹೇಳ್ಬೋದು ನಾವು. ಬಟ್ ಅದು ತುಂಬ ಏನು ಡಿಫ್ರೆನ್ಸ್ ಮಾಡೋದಿಲ್ಲ. ಏನಾದ್ರು ಮಾಡುತ್ತಾ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡುವುದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ ಇಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಇರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing course join ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ.
ನಾನು ತಿಂತೀನಿ ಆ್ಯಪಲ್ನ, ಓಕೆ. ಆ್ಯಪಲ್ ತಿಂತೀನಿ ನಾನು, ಅದು ಓಕೆ. ಆ್ಯಪಲ್ ನಾನು ತಿಂತೀನಿ, ಓಕೆ, ತಿಂತೀನಿ. ಸಿ, ಬಟ್ ಏನು ಡಿಫರೆನ್ಸ್ ಅಂದರೆ ನಾವು ಯಾವುದ್ರ ಮೇಲೆ ಒತ್ತು ಕೊಡ್ತೀವಿ ಅನ್ನೋದು ಮುಖ್ಯ. ನಾನು ಆ್ಯಪಲ್ ತಿಂತೀನಿ, ಆ್ಯಪಲ್ನ ನಾನು ತಿಂತೀನಿ, ನಾನು ತಿಂತೀನಿ ಆ್ಯಪಲ್ನ, ನಾನು ಬೇರೇನು ಮಾಡೋದಿಲ್ಲ. ಸೊ ಆ ಮೀನಿಂಗ್ ಬರುತ್ತೆ ಅಲ್ವಾ? ಸೊ ಜನರಲಿ ನೀವು ನೋಡುವಾಗ ಏನು ಅನಿಸುತ್ತೆ, ಓಕೆ, ನಾವು ಯಾವ ಪದ ಯಾವ ಕಡೆ ಹಾಕಿದ್ರೂ ಅದು ತುಂಬ ಡಿಫರೆನ್ಸ್ ಏನೂ ಮಾಡೋದಿಲ್ಲ. ಈಗ ನಮಗೆ ಈ ಪದಗಳು ಗೊತ್ತು ಕನ್ನಡ ಇಂಗ್ಲೀಷಲ್ಲಿ. ನಾನು ಅನ್ಲಿಕ್ಕೆ ನಾನು ಅನ್ಲಿಕ್ಕೆ I, apple ಅನ್ಲಿಕ್ಕೆ ಆ್ಯಪಲ್ಸ್, ತಿಂತೀನಿ ಅನ್ಲಿಕ್ಕೆ ಈಟ್, ರೈಟ್? ಸೊ ತಿಂತೀನಿ ಅಂದರೆ ಈಟ್ ಮಾತ್ರ ಅಲ್ಲ, ಸೊ ಜಸ್ಟ್ ಒಂದು ಸಣ್ಣ ರೆಫರೆನ್ಸ್ ಅಷ್ಟೇ. ಈಗ ಆ್ಯಪಲ್ಸ್ ಇಲ್ಲಿ ಎಸ್ ಇದೆ, ಆ್ಯಪಲ್ಸ್ ಎಸ್ ಇದೆ, ಇಲ್ಲಿ ಕನ್ನಡದಲ್ಲಿ ಆ್ಯಪಲ್ಗಳು ಅಂತಿಲ್ಲ. ಯಾಕೆಂದರೆ ಸಾಮಾನ್ಯವಾಗಿ ನಾವು ಗಳು ಅಂತ ಯೂಸ್ ಮಾಡಲ್ಲ. ನಾನು ಆ್ಯಪಲ್ಗಳನ್ನು, ನಾನು ಸೇಬುಗಳನ್ನು ತಿನ್ನುತ್ತೇನೆ ಅಂತ ಹೇಳಲ್ಲ. ಕನ್ನಡ ಇಂಗ್ಲೀಷಲ್ಲಿ ಇಂಗ್ಲೀಷಲ್ಲಿ ನಾವು ಹೇಳ್ತೀವಿ I eat apples. Okay, so ಒಂದು ಸಣ್ಣ ಡಿಫ್ರೆನ್ಸ್. ನಾನು ಅನ್ಲಿಕ್ಕೆ I, apple ಅಂದರೆ ಆ್ಯಪಲ್ಸ್ ಅಲ್ಲ, ಆ್ಯಪಲ್ ಅಂದರೆ ಸೇಬು ಅಥವಾ ಇಲ್ಲಿ ಸೇಬುಗಳನ್ನು ಅಂತ ತಗೊಳ್ಳಿ. ತಿಂತೀನಿ, ಮ್ಯೂಟ್ ಮಾಡ್ಕೊಳ್ಳಿ.
ತಿಂತೀನಿ, ಈಟ್, ರೈಟ್? ಓಕೆ, ಸೊ ಈಗ ಇದನ್ನು ನಾವು ಇಂಗ್ಲೀಷಲ್ಲಿ ಈಗ ಇಲ್ಲಿ ಈ ಪದ ಇದೆಯಲ್ವಾ, ಈ ಪದ ಎಲ್ಲೆಲ್ಲೆಲ್ಲಿದೆ ಅಲ್ಲಲ್ಲಿ ಹಾಕಿ ನೋಡಿ, ಆವಾಗ ಅದು ಮ್ಯಾಚ್ ಆಗುತ್ತಾ? Let's see first one, I apples eat. I apples eat. ಇಲ್ಲಿ ಕನ್ನಡದಲ್ಲಿ ಐ ಇದೆ, ಆ್ಯಪಲ್ ಆ್ಯಪಲ್ ಇದೆ, ತಿಂತೀನಿ ಇದೆಯಾ? ತಿಂತೀನಿ. I apples eat. Next ಇಲ್ಲಿ ನಾನು ತಿಂತೀನಿ ಆ್ಯಪಲ್ನ, I eat apples. Next ನೋಡಿ, ಆ್ಯಪಲ್ ತಿಂತೀನಿ ನಾನು, ಆ್ಯಪಲ್ಸ್ ಈಟ್ I. Next ನೋಡಿ, ಆ್ಯಪಲ್ ನಾನು ತಿಂತೀನಿ, ಆ್ಯಪಲ್ಸ್ I eat. ನಿಮಗೆ ವರ್ಡ್ಸ್ ಗೊತ್ತು, ಆ ವರ್ಡ್ಸ್ ಪ್ರಕಾರ ನೀವು ಹಾಕ್ತಾ ಹೋಗ್ತಾ ಇದ್ದೀರಾ, ರೈಟ್? ತಿಂತೀನಿ ಆ್ಯಪಲ್ ನಾನು, ಈಟ್ ಆ್ಯಪಲ್ಸ್ I. ತಿಂತೀನಿ ನಾನು ಆ್ಯಪಲ್ನ, ಈಟ್ I apples. So ನಿಮಗೇನು ಅನಿಸುತ್ತೆ, ಯಾವುದು ಸರಿ ಇರ್ಬೋದು ಇದರಲ್ಲಿ?
Second one.
I eat apples. Okay, so I eat apples ಸರಿ ಇರೋದು.
I apples eat.
ಹಾಂ, ಓಕೆ, ಸೊ ಸರಿ ಇರೋದು ಯಾವುದು? I eat
I apples eat.
I eat apple.
I eat apples ಸರಿ ಇರೋದು. Okay, so very simple. ನೀವು ಹೆಂಗೆ ಹಾಕಿದ್ರು ಇದು ಯಾವುದು ಸರಿಯಲ್ಲ ನಿಮಗೆ.
ಏನು ಕಾಣಿಸ್ತಾ ಇಲ್ಲ ವಿಡಿಯೋ.
I eat ನೋಡಿ, ನಿಮಗಿದು ಯಾವುದು ಸೂಟ್ ಆಗೋದಿಲ್ಲ. ಅಂದರೆ ಕನ್ನಡಕ್ಕೆ ಕನ್ನಡ ಥರ ಇಂಗ್ಲೀಷ್ ಇಲ್ಲ. ನಾವು ಐ ನಾನು ಆ್ಯಪಲ್ ತಿಂತೀನಿ, this is wrong. I eat apples I eat, this is wrong. Apples I ಅಲ್ಲ, ಆ್ಯಪಲ್ಸ್ ಈಟ್ I app, ಎಲ್ಲದೂ ತಪ್ಪು. ನೀವು ಯಾವುದೇ ರೀತಿ ಪಲ್ಟಿ ಹೊಡೆದ್ರೂ ಅದು ಸೆಂಟೆನ್ಸ್ ಸರಿ ಆಗೋದಿಲ್ಲ ಇಂಗ್ಲೀಷಲ್ಲಿ. ಇದೊಂದೇ ಸರಿ. I eat apples, I go to school, I eat oranges, I you know I teach English, I sleep at nine, I go to bed at nine o'clock. ನಾವು ಮಾಡ್ಬೇಕು ಮಾತಾಡಬೇಕಾದ್ರೆ ಬಹಳ ಮುಖ್ಯವಾಗಿ ನಮಗೆ ಬೇಕಾಗಿರೋದು ಅಂತ ಹೇಳಿದ್ರೆ ಇದ್ರ ಸ್ಟ್ರಕ್ಚರು. ಈಗ ನೀವು ಸರಿಯಾಗಿರೋ ಸೆಂಟೆನ್ಸ್ ಯಾವುದು? I eat ಆ್ಯಪಲ್ಸೇ ಸರಿ. ನೀವು ಹೆಂಗೂ ಚೇಂಜ್ ಮಾಡೋಕ್ಕಾಗಲ್ಲ. ಕನ್ನಡದಲ್ಲಿ ಹಿಂಗೆ ಹಾಕೊಬೋದು, ಕನ್ನಡದಲ್ಲಿ ಒಂದು ಸಿಂಪಲ್ ಸೆಂಟೆನ್ಸನ್ನು ಆರು ಥರ ಹೇಳ್ಬೋದು, ಇಂಗ್ಲೀಷಲ್ಲಿ ಅದು ಆಗೋದಿಲ್ಲ. ಸೊ which means ನಾವು ಮುಖ್ಯವಾಗಿ ನೋಡಬೇಕಾಗಿರೋದು ಏನು ಗೊತ್ತಾ, ನಮಗೆ ಸರಿಯಾದ ರೀತಿಯಲ್ಲಿ ಪದಗಳನ್ನು ಹಾಕ್ಲಿಕ್ಕೆ ಗೊತ್ತಿರಬೇಕು. ಈಗ ಎಕ್ಸಾಂಪಲ್ ನೋಡಿ, I eat apples ಅಂದ್ರೇನು? ನಾನು ಆ್ಯಪಲ್ ತಿಂತೀನಿ. ನೀನು, you read books, ನೀನು ಪುಸ್ತಕ ಪುಸ್ತಕಗಳನ್ನು, ಬುಕ್ಸ್ ಇಲ್ಲಿ ಆ್ಯಪಲ್ಸ್. ಸೊ ಇಲ್ಲಿ ಎಸ್ ಅಂತ ತಗೊಂಡಿದ್ದೀನಿ, ಇಲ್ಲಿ ಕನ್ನಡದಲ್ಲಿ ಆ್ಯಪಲ್ಗಳನ್ನು ಅಂತ ಹೇಳಲ್ಲ ನಾವು, ಆ್ಯಪಲ್ ಅಂತ ಹೇಳಿ. ನೀನು ಪುಸ್ತಕಗಳನ್ನು ಓದ್ತೀಯಾ. We write stories, ನಾವು ಕತೆಗಳನ್ನು ಬರಿತೀವಿ. They cook food, ಅವರು ಅಡುಗೆ ಮಾಡ್ತಾರೆ. He plays football, ಅವನು ಫುಟ್ಬಾಲ್ ಆಡ್ತಾನೆ. She goes to school, ಅವಳು ಶಾಲೆಗೆ ಹೋಗ್ತಾಳೆ. ಇಲ್ಲಿ ಗೆ ಟು ಯಾಕೆ ಬಂದಿದೆ, ಇಲ್ಲಿ ಗೆ ಇದೆಯಲ್ಲ ಅದಕ್ಕೆ ಬಂದಿರೋದು. It drinks milk, ಅದು ಹಾಲು ಕುಡಿಯುತ್ತೆ. John sang a song, John ಒಂದು ಹಾಡನ್ನು ಹಾಡಿದ. Tom and Harry did their homework, Tom ಮತ್ತು ಹ್ಯಾರಿ ಅವರ ಹೋಮ್ವರ್ಕ್ ಮಾಡಿದರು.
ಓಕೆ, ಟಾಮ್ ಮತ್ತು ಹ್ಯಾರಿ ಅವರ ಹೋಮ್ವರ್ಕ್ ಮಾಡಿದರು. ಇವಾಗ ಎಲ್ರಿಗೂ ಗೊತ್ತಾಯ್ತಲ್ಲ? ಈಗ ನೋಡಿ ಇಲ್ಲಿ eat, read, write, cook, plays, goes, drinks, sang, did, ಇವೆಲ್ಲ ನಾವು ಮಾಡುವ ಕ್ರಿಯೆ, ನಮ್ಮ ನಮ್ಮಿಂದ ಆಗುವ ಆ್ಯಕ್ಷನ್ ಅಥವಾ ನಮಗೆ ಆಗುವ ಆ್ಯಕ್ಷನ್, ನಮ್ಮಿಂದ ಆಗುವ ಆ್ಯಕ್ಷನ್, ಕ್ರಿಯೆ ಮಾಡೋದು. ಇದು ಆ್ಯಪಲ್. ಇಲ್ಲಿ ನೋಡಿ, ಎಲ್ಲೆಲ್ಲ ವಸ್ತುಗಳಿರ್ಬೋದು. Apple, books, stories, food, football, to school, milk, a song, their homework. ಈ ಕಡೆ ಏನಿದೆ? ನಾನು, ನೀನು, ನಾವು, ಅವರು, ಅವನು, ಅವಳು, ಅದು, ಜಾನ್, ಜಾನ್ ಅನ್ನೋ ವ್ಯಕ್ತಿಯ ಹೆಸರು, ಟಾಮ್ ಆ್ಯಂಡ್ ಹ್ಯಾರಿ, ಟಾಮ್ ಮತ್ತು ಹ್ಯಾರಿ. ಓಕೆ, ಈಗ ಗೊತ್ತಾಯ್ತಲ್ಲ ಎಲ್ರಿಗೂ? ಸೊ ಎಲ್ಲಿ ಹ್ಯಾಕ್ ಸೆಂಟೆನ್ಸ್ ಮಾಡೋದು? ಇದೊಂದು ಸೆಂಟೆನ್ಸ್ ತಗೊಳ್ಳಿ, I eat apples. ಇಲ್ಲಿ ನೀವು ತಗೊಳ್ಳೋದಾದ್ರೆ I eat apples. Okay, so ಇದೇ ಥರ ತಗೋಬೇಕು. ಕನ್ನಡದಲ್ಲಿ ನಮಗೆ ಹೆಂಗೆ ಬೇಕಾದ್ರೂ ಹಾಕ್ಬೋದಲ್ಲ, ಅದರಲ್ಲಿ ಇಂಗ್ಲೀಷಲ್ಲಿ ಆಗೋದಿಲ್ಲ. ಸೊ I ಆದಮೇಲೆ ಈಟ್ ಬರಬೇಕು, ಆ್ಯಪಲ್ಸ್ ಆಮೇಲೆ ಬರಬೇಕು. ಓಕೆ, ಹಾಂ, ಸೊ ಇದಕ್ಕೆ ನಾವು ಇದಕ್ಕೆ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ SENTENCE STRUCTURE. SENTENCE STRUCTURE ಅಂದ್ರೇನು? ವಾಕ್ಯ ರಚನೆ, ಆ ವಾಕ್ಯದ ರಚನೆ ಆ್ಯಂಡ್ ವರ್ಡ್ ಆರ್ಡರ್ ಅಥವಾ ವರ್ಡ್ ಆರ್ಡರ್. ವರ್ಡನ್ನು ಸರಿಯಾದ ಕಡೆ ನೀವು ಹಾಕಿದ್ರೆ ಅದೇ SENTENCE STRUCTURE ಆಗುತ್ತೆ. ಓಕೆ, ಸೊ ಸೆಂಟೆನ್ಸ್ ನಾವು ಮಾಡಬೇಕು ಅಂತ ಹೇಳಿದ್ರೆ ಯಾವ ಪದ ಎಲ್ಲಿ ಬರಬೇಕು ಅನ್ನೋದು ಬಹಳ ಮುಖ್ಯ. ಓಕೆ, ಮನಸ್ಸಿಗೆ ಬಂದಾಗ ನೀವು ಹೇಳಿ ಹಾಕ್ಲಿಕ್ಕೆ ಆಗೋದಿಲ್ಲ. ಹಾಂ, ನನಗೆ ಪದಗಳು ಗೊತ್ತು, ನಾನು ಹಾಕ್ತೀನಿ, that is not possible. ಇಲ್ಲಿ ಐ ಇವೆಲ್ಲ ಏನಿದು, ಇದೆಲ್ಲ ಏನಿದು? ನಾವು ಐ ಅಂದರೆ ನಾನು, ಯು ಅಂದರೆ ನೀನು, ವಿ ಅಂದರೆ ನಾವು, ದೇ ಅಂದರೆ ಅವರು, ಹಿ ಅಂದರೆ ಅವನು, ಶಿ ಅಂದರೆ ಅವಳು, ಇಟ್ ಅಂದರೆ ಅದು. ಓಕೆ, ಸೊ ಫಸ್ಟಿಗೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿ ನೋಡಿ, ಇದಕ್ಕೆ ನಾವು ಗ್ರಾಮ್ಯಾಟಿಕಲ್ ಆಗಿ ಹೇಳಬೇಕು ಅಂದರೆ ಫಸ್ಟಿಗೆ ನಾವು ಸಬ್ಜೆಕ್ಟ್ ಸಬ್ಜೆಕ್ಟ್ ಫಸ್ಟ್ ಇರಬೇಕು. ಸಬ್ಜೆಕ್ಟಿಗೆ ನಾವು ಎಸ್ ಅಂತ ತಗೊಳ್ಳೋಣ, ಸಿಂಬಲ್ ಎಸ್. ಸಬ್ಜೆಕ್ಟ್ ಸಬ್ಜೆಕ್ಟ್ ಯಾವುದು? ಯಾರ ಬಗ್ಗೆ ನಾವು ಮಾತಾಡ್ತಿದ್ದೀವಿ? ಸೆಂಟೆನ್ಸ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರೆ ಯಾರ ಬಗ್ಗೆ ನಾವು ಮಾತಾಡ್ತಿದ್ದೀವಿ? ಐ, ನನ್ನ ಬಗ್ಗೆ ನಾನು ಮಾತಾಡ್ತಿದ್ದೀನಿ. ಇಲ್ಲಿ ನಾನು ಏನು ಹೇಳಿದ್ದೀನಿ? ನಾನು ಆ್ಯಪಲ್ ತಿಂತೀನಿ, ನನ್ನ ಬಗ್ಗೆ ನಾನು ಹೇಳಿದ್ದೀನಿ, ನಾನು ಆ್ಯಪಲ್ ತಿಂತೀನಿ, ರೈಟ್? ಫಸ್ಟು ಸಬ್ಜೆಕ್ಟ್ I ಅಂತ ಇರಬೇಕು. ನಿನ್ನ ಬಗ್ಗೆ ಹೇಳೋದಾದರೆ ನೀನು ಆ್ಯಪಲ್ ತಿಂತೀಯಾ ಅಥವಾ ನೀನು ಪುಸ್ತಕ ಓದ್ತೀಯಾ ಅಂತ ಹೇಳೋದಾದರೆ ನಿಮ್ಮ ಬಗ್ಗೆ ನಿನ್ನ ಬಗ್ಗೆ ಹೇಳಬೇಕಂದ್ರೆ ನಾವು ನೀನು ಅಂತ ಹೇಳ್ತೀವಿ, ರೈಟ್? ನೀನು, I, you, we, they, he, she, it. ನೋಡಿ, ನಾನು, ನೀನು, ನಾವು, ಅವರು, ಅವನು, ಅವಳು, ಅದು, ಜಾನ್, ಟಾಮ್ ಮತ್ತು ಹ್ಯಾರಿ. ಫಸ್ಟಿಗೆ ಏನಿರಬೇಕು? ಯಾವಾಗಲೂ ಫಸ್ಟಿಗೆ ಸಬ್ಜೆಕ್ಟ್ ಇರಬೇಕು. ಇಲ್ಲಿ ಸಬ್ಜೆಕ್ಟ್ ಇದೆ ನೋಡಿ, ಕನ್ನಡದಲ್ಲೂ ಸಬ್ಜೆಕ್ಟ್ ಇದೆಯಾ? ಇದೆ. ಆಮೇಲೆ ಏನಿರಬೇಕು? ಸಬ್ಜೆಕ್ಟ್ ಆದಮೇಲೆ ನಾವು ಮಾಡುವ ಕ್ರಿಯೆ, ಅದಕ್ಕೆ ನಾವು ವರ್ಬ್ ಅಂತ ಹೇಳ್ತೀವಿ. ವರ್ಬ್, ವರ್ಬ್ ಅಂದರೆ ಕ್ರಿಯೆ. ಕ್ರಿಯೆ ಏನು? ಈಟ್, ರೀಡ್, ರೈಟ್, ಓದುವುದು ಅಲ್ಲ, ತಿನ್ನುವುದು, ಓದುವುದು, ಬರೆಯುವುದು, ಕುಕ್ ಅಡಿಗೆ ಮಾಡುವುದು, ಆಡುವುದು, ಹೋಗುವುದು, ಕುಡಿಯುವುದು, ಹಾಡುವುದು, ಮಾಡುವುದು. ಓಕೆ, ಇದು ಸೆಕೆಂಡ್ ಇರಬೇಕು ವರ್ಬ್. ಬಟ್ ಇಲ್ಲೆಲ್ಲಿದೆ ನೋಡಿ ವರ್ಬ್? ತಿಂತೀನಿ, ಕುಡಿತೀನಿ, ಓದ್ತೀನಿ, ಬರಿತೀನಿ, ಬರಿತಾರೆ, ಮಾಡ್ ಆಡ್ತಾನೆ, ಹೋಗ್ತಾಳೆ, ಕುಡಿಯುತ್ತೆ, ಹಾಡಿದ, ಮಾಡಿದವರು. ಇಲ್ಲಿ ಲಾಸ್ಟಿಗಿದೆ.
ಕನ್ನಡದಲ್ಲಿ ಸಬ್ಜೆಕ್ಟ್ ಫಸ್ಟ್ ಬರುತ್ತೆ, ಸೆಕೆಂಡ್ ಆಬ್ಜೆಕ್ಟ್ ಬರುತ್ತೆ, ಥರ್ಡ್ ಕ್ರಿಯೆ ಬರುತ್ತೆ. ಫಸ್ಟು ಯಾರು ಮಾಡ್ತಿದ್ದಾರೆ ಅಥವಾ ಯಾರು ಮಾಡ್ತಾರೆ, ಯಾರು ಮಾಡಿದ್ರು, ಯಾರು ಮಾಡ್ತಿದ್ರು, ಯಾರು ಮಾಡಿ ಮಾಡಬೇಕು ಅಂತಿದ್ರು, ಅದೆಲ್ಲ ಫಸ್ಟಿಗೆ ಬರುತ್ತೆ, ಯಾರ ಬಗ್ಗೆ ನಾವು ಹೇಳ್ತೀವಿ. ಆಮೇಲೆ ಏನು ಅನ್ನೋದು ಬರುತ್ತೆ, ಯಾವುದನ್ನು ಮಾಡ್ತಾಯಿದ್ರು, ಏನನ್ನ. ಬಟ್ ಲಾಸ್ಟಿಗೆ ಬರೋದು ಮಾಡುವುದು, ಏನು ಮಾಡ್ತಾಯಿದ್ರು. ಫಸ್ಟು ಅವರು, ಆಮೇಲೆ ಏನು, ಆಮೇಲೆ ಮಾಡುವುದು. ಅವರು ಆ್ಯಪಲ್ ತಿಂತಾರೆ, they eat apples. I eat apples, ನಾನು ಆ್ಯಪಲ್ ತಿಂತೀನಿ. ಇಂಗ್ಲೀಷಲ್ಲಿ ಏನಿದೆ ಇಲ್ಲಿ ನೋಡಿ, ಆಬ್ಜೆಕ್ಟ್ ಆಬ್ಜೆಕ್ಟ್ ಇಲ್ಲಿ ನೋಡಿ, ಕಲರ್ ವೈಸ್ ನಾನು ಮಾಡಿದ್ದೀನಿ. ಬ್ಲೂ ಕಲರ್ ಇದೆ, ಬ್ಲೂ ಕಲರ್ ಇಲ್ಲೆಲ್ಲಿದೆ, ಸೆಕೆಂಡ್ ಇದೆ. ಇದು ಕನ್ನಡ ಸೆಕೆಂಡ್ ಇದೆ. ಸಬ್ಜೆಕ್ಟ್ ಆಬ್ಜೆಕ್ಟ್ ವರ್ಬ್ ಇದೆ. ಇಂಗ್ಲೀಷಲ್ಲಿ ಏನಿದೆ? Subject verb object, S V O. ಇದು ತುಂಬ ಮುಖ್ಯ ಇಂಗ್ಲೀಷಲ್ಲಿ. ನೀವು ಇದನ್ನು ಮರೆತರೆ ಬಟ್ಲರ್ ಇಂಗ್ಲೀಷ್ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀರ ಎಲ್ಲರೂ. Okay, I apples eat, I school go. ಕನ್ನಡದಿಂದ ನಾನು ಹೇಳಿದ್ದೀನಿ ಫಸ್ಟಿಗೆ, ನಾನು ಫಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಹೇಳಿದೆ, ಕನ್ನಡದಿಂದ ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡಬೇಕಾದ್ರೆ ಅದು ಹಾಗೇ ನೀವು ಡೈರೆಕ್ಟಾಗಿ ಟ್ರಾನ್ಸ್ಲೇಟ್ ಮಾಡೋಕ್ಕಾಗೋದಿಲ್ಲ. ಇಂಗ್ಲೀಷ್ ಹೇಗಿದೆ ಹಾಗೆ ಫಸ್ಟಿಗೆ ಕಲಿಬೇಕು. ಇಂಗ್ಲೀಷ್ ಇಂಗ್ಲೀಷ್ ಹಿಂಗಿದೆಯಾ, ಅದ್ರ ಪ್ಯಾಟರ್ನ್ ಏನು ಹಿಂಗೆ. ಹಾಂ, ನನಗೆ ಕನ್ನಡದಲ್ಲಿ ಪದಗಳು ಗೊತ್ತು, ಸೆಂಟೆನ್ಸ್ ಮಾಡೋಕ್ಕೆ ನನಗೆ ಬರಲ್ಲ ಅಷ್ಟೇ, ಬಟ್ ನಾನು ಮಾಡ್ತೀನಿ ಪರವಾಗಿಲ್ಲ. ಹೆಂಗೆ? ಐ ಅಂದರೆ ನಾನು, ಸ್ಕೂಲ್ ಅಂದರೆ ಸ್ಕೂಲು, ಗೋ ಅಂದರೆ ಹೋಗುವುದು. I school going, I school goat. Or ನಾನು ಇಂಗ್ಲೀಷ್ ಮಾತಾಡ್ತೀನಿ, I English speaking. Okay, ನಾನು ಆಫೀಸಿಗೆ ಹೋಗ್ತೀನಿ, I office going. This is wrong ಅಂತ ಹೇಳ್ತಾ ಇದ್ದೀನಿ, ನೀವು ಇದನ್ನೇ ಸರಿ ಅಂತ ಅನ್ಕೋಬೇಡಿ. ಸೊ ಈ ಥರ ಮಿಸ್ಟೇಕ್ಸ್ ತುಂಬ ತುಂಬ ಅಲ್ಲ, ಈ ಥರ ಮಿಸ್ಟೇಕ್ಸೇ ಆಗೋದು. ಹಂಡ್ರೆಡ್ ಪರ್ಸೆಂಟ್ ಮಿಸ್ಟೇಕ್ಸ್ ಹಿಂಗೆ ಆಗೋದು, ಸ್ಟ್ರಕ್ಚರ್ ನಿಮಗೆ ಗೊತ್ತಿಲ್ಲ ಅಂದರೆ. ಅದಕ್ಕೆ ಗ್ರಾಮ್ಯಾಟ್ ಗ್ರಾಮರ್ ಕಲಿಬೇಕು ಅಂತಲೂ ಹೇಳೋದು. ಸಿ ನಿಮಗೆ ಓಕೆ, ಸೊ ತುಂಬ ಜನ ಹೇಳಿ ಕೇಳಿದರೆ ಓಕೆ ಹಾಂ ಹಿಂಗೆ ಹೇಳ್ತಾರೆ, ಹಾಗೆ ಹೇಳಬೇಕು ನಾವು. ಇವ್ರು ಯಾಕೆ ಫಸ್ಟಿಗೆ ವರ್ಬ್ಸ್ ಹೇಳ್ತಿರಲ್ಲ, ಕ್ರಿಯೆ ಅನ್ನೋದು ನಾವು ಮಾಡೋ ಆ್ಯಕ್ಷನ್ನ ಫಸ್ಟಿಗೆ ಹೇಳ್ತಿರಲ್ಲ ಯಾಕೆ ಅಂತ ನಿಮ್ಗೆ ಅನ್ಸ್ಬೋದು. ಕನ್ನಡದ ಸ್ಟ್ರಕ್ಚರ್ ಹಾಗೆ, ಇಂಗ್ಲೀಷ್ ಸ್ಟ್ರಕ್ಚರ್ ಹಿಂಗೆ. ಕೆಲವು ಸೆಂಟೆನ್ಸಲ್ಲಿ ಇಂಗ್ಲೀಷು ಕನ್ನಡ ಮ್ಯಾಚ್ ಆಗ್ಬೋದು, ಬಟ್ not all. ಎಲ್ಲಿ ನಿಮಗೆ ಒಂದು ಟೆನ್ ಪರ್ಸೆಂಟ್ ಅಷ್ಟೇ ಮ್ಯಾಚ್ ಆಗೋದು, ನೈಂಟಿ ಪರ್ಸೆಂಟ್ ತುಂಬ ಡಿಫ್ರೆಂಟ್ ಆಗಿರುತ್ತೆ. ನಾನು ತೋರಿಸ್ತೀನಿ ಆಮೇಲೆ ನಿಮಗೆ ಡಿಫ್ರೆನ್ಸ್ ಏನಂತ. ಓಕೆ, ಸೊ ಫಸ್ಟಿಗೆ ಏನು ಹಾಕಬೇಕು? ಸಬ್ಜೆಕ್ಟ್. ಆಮೇಲೆ ನೀವೇನು ಹಾಕಬೇಕು ಇಂಗ್ಲೀಷಲ್ಲಿ? ವರ್ಬ್, ಆಮೇಲೆ ಆಬ್ಜೆಕ್ಟ್. ಫಸ್ಟ್ ನೋಡಿ ಸಬ್ಜೆಕ್ಟ್ ಎಸ್ ವಿ ಓ. ನೀವು ಇದನ್ನು ಇದು ಬಾಯ್ಪಾಠನೇ ಮಾಡಬೇಕು. ಸೆಂಟೆನ್ಸ್ ಸ್ಟ್ರಕ್ಚರ್ ಏನು, what is the sentence structure ಅಂತ ಕೇಳಿದ್ರೆ ನಾನು ಎಸ್ ವಿ ಓ ಅಂತ ಹೇಳ್ಬೇಕು ನೀವು. ಎಸ್ ಅಂದ್ರೆ ಏನು? ಸಬ್ಜೆಕ್ಟ್. ವಿ ಅಂದ್ರೆ ಏನು? ವರ್ಬ್. ನೀವು ಸೆಂಟೆನ್ಸ್ ಹೇಳಬೇಕಾದ್ರೆ ಆ ಫಾರ್ಮ್ಯಾಟಲ್ಲಿ ಇದೆಯಾ ನೋಡಿ. I go to school, I ಇದೆ, ಗೋ ಇದೆ, ಎರಡು ಬಂದರೆ ಸಾಕು ಫಸ್ಟಿಗೆ. I go to school, to school object. Okay, I speak English, I ಇದೆ, ಸ್ಪೀಕ್ ಇದೆ, ಸ್ಪೀಕ್ ಕ್ರಿಯೆ, ಇಂಗ್ಲಿಷ್, ಇಂಗ್ಲಿಷ್ ಅನ್ನೋದು ಆಬ್ಜೆಕ್ಟ್ ಆಗುತ್ತೆ. ಆಬ್ಜೆಕ್ಟ್ ಅಂದರೆ ವಸ್ತು ಅಲ್ಲ. ಗ್ರಾಮರಲ್ಲಿ ಕರ್ತೃ ಕರ್ಮ ಇನ್ನೇನೋ ಇದೆಯಲ್ಲ, ಕರ್ ಕರ್ತು ಕರ್ತೃ ಕರ್ಮ ಕ್ರಿಯಾಪದ. ಹಾಂ, ಕನ್ನಡದಲ್ಲಿ ನೋಡಿ, ಕರ್ತೃ ಕರ್ಮ, ಕರ್ಮನ ಇದು ಕ್ರಿಯಾಪದ. ಕ್ರಿಯಾಪದ ಅಂದ್ರೆ ಏನು? ನಾವು ಮಾಡುವ ಕ್ರಿಯೆ. ಕರ್ಮ, ಕರ್ಮ ನಮ್ಮಿಂದ ಯಾರಿಗೆ ಕ್ರಿಯೆ ಆಗ್ತಾ ಇದೆ. ಈಗ ಆ್ಯಪಲ್ನ ನಾನು ತಿಂತಾ ಇದ್ದೀನಿ, ಸೊ ಕರ್ಮ ಅನ್ನೋದು ಆ್ಯಪಲ್ ಕರ್ಮ ಅದು. ಪುಸ್ತಕಗಳು, ನಾನು ಪುಸ್ತಕಗಳನ್ನು ಓದ್ತಾ ಇದ್ದೀನಿ, ಪುಸ್ತಕಗಳು ಅನ್ನೋದು ಕರ್ಮ, ಆಬ್ಜೆಕ್ಟ್ ಆಗುತ್ತೆ. ಕರ್ತೃ ಕರ್ಮ ಕ್ರಿಯಾಪದ. ಇಂಗ್ಲೀಷಲ್ಲೇನು? ಕರ್ತೃ ಕ್ರಿಯಾಪದ ಕರ್ಮ. ಓಕೆ, ಬೇಕಾದ್ರೆ ಕನ್ನಡದಲ್ಲೇ ನೀವು ತಗೊಳ್ಳಿ ಇದನ್ನು. ಸಬ್ಜೆಕ್ಟ್ ಅಂದಾಗ ಕರ್ತೃ ಕ್ರಿಯೆ ಕರ್ಮ. ಇಂಗ್ಲೀಷ್ ಕನ್ನಡದಲ್ಲಿ ಕರ್ತೃ ಕರ್ಮ, ಇದು ಕ್ರಿಯಾಪದ, right? So that is the difference. ಎಷ್ಟೋ ಜನರಿಗೆ ನಿಮಗೆ ಇಂಗ್ಲೀಷು ಪದಗಳು ಗೊತ್ತು, ಇಂಗ್ಲೀಷ್ ಸೆಂಟೆನ್ಸ್ ಮಾಡೋಕ್ಕೆ ಬರಲ್ಲ ಅಂದರೆ ಇದೇ problem. This is the main problem. ಕರ್ತೃ ಕರ್ಮ ಕ್ರಿಯಾಪದ. ಓಕೆ, ಇದು ಕರೆಕ್ಟಾಗಿ ಗೊತ್ತಿದ್ಬಿಟ್ರೆ ನೀವು ಈಸಿಯಾಗಿ ಇಂಗ್ಲೀಷನ್ನು ಬೇಸಿಕ್ ಲೆವೆಲಲ್ಲಿ ಈಸಿಯಾಗಿ ನಿಮಗೆ ಅರ್ಥ ಮಾಡ್ಕೋಬೋದು. ಓಕೆ, ರೈಟ್. ಸೊ ಈ ಸೆಂಟೆನ್ಸ್ಗಳನ್ನ ಬರ್ಕೊಳ್ಳಿ, it's very important. Right, ಈಗ ನೋಡಿ, ಈಗ ನಾನು ಹೇಳಿದ್ನಲ್ಲ ಸ್ಟ್ರಕ್ಚರ್ ಹೇಗೆ ಅಂತ. ಸೊ ಈಗ ಇದು ಕಾಣಿಸ್ತಾ ಇದೆಯಾ ಎಲ್ರಿಗೂ? ಫೋಟೋ ಕಾಣಿಸ್ತಾ ಇದೆಯಾ? ಇಲ್ಲೊಬ್ಬ ಹುಡುಗ ಕೂತಿದ್ದಾನೆ, ಹಾಂ, ಇಲ್ಲಿ ಅವನು ಆಟ ಆಡ್ತಾ ಇದ್ದಾನೆ, ಇಲ್ಲಿ ಬಾಲ್ ಇದೆ. ಸೊ ಎಲ್ರಿಗೂ ಕಾಣಿಸ್ತಾ ಇದೆಯಾ? ಸೊ ಇಲ್ಲಿ ನೋಡಿ, ಇಲ್ಲಿ ಹುಡುಗ ಕೂತಿದ್ದಾನೆ, ರೈಟ್? ಹಿ, ನಾನು ಅವನಿಗೆ ಅವನು ಅಂತ ಹೇಳೋಣ. ಇಲ್ಲಿ ಇಲ್ಲಿ ಈ ಹುಡುಗ ಆಟ ಆಡ್ತಾ ಇದ್ದಾನೆ, ಫುಟ್ಬಾಲ್ ಆಡೋದು. ಇಲ್ಲಿ ನಿಮಗೆ ಚೆಂಡಿದೆ, ಚೆಂಡು ಕಾಣಿಸ್ತಾ ಇದೆ, ರೈಟ್? ಇದು ಇಂಗ್ಲೀಷ್ ಸ್ಟ್ರಕ್ಚರು. ಸೊ ಚೆಂಡು ಅನ್ನೋದು ಕೊನೆಗೆ ಬಂದಿದೆ, ಆಡ್ತಿರುವುದು ಮಧ್ಯದಲ್ಲಿದೆ, ಅವನು ಅನ್ನೋದು ಫಸ್ಟಿಗೆ ಬರುತ್ತೆ. ಕನ್ನಡದಲ್ಲಿ ಇದು ನೇರ ಉಲ್ಟಾಗುತ್ತೆ. ಕನ್ನಡದಲ್ಲಿ ಅವನು, ಕನ್ನಡದಲ್ಲಿ ನಿಮಗೆ ಅವನು ಫಸ್ಟ್ ಬಂದ್ಬಿಡುತ್ತೆ, ಅಲ್ಲ ಸಾರಿ, ಬಾಲ್ ಫಸ್ಟ್ ಬರುತ್ತೆ. ನೋಡಿ, ಅವನು, ಅವನೊಬ್ಬ ಹುಡುಗ, ಅವನು, ಆಮೇಲೆ ನಿಮಗೆ ಬಾಲ್ ಬರುತ್ತೆ, ಅಂದರೆ ಆಬ್ಜೆಕ್ಟ್. ಅವನು ಫುಟ್ಬಾಲ್ ಆಡ್ತಾನೆ. ಅರ್ಥ ಆಗ್ತಿದೆಯಾ? ರೈಟ್? ಕೇಳಿಸ್ತಿದೆಯಲ್ಲ ಎಲ್ಲರಿಗೂ?
Yes, sir.
ಹಾಂ, so this this is the difference. ಕನ್ನಡದಲ್ಲಿ ಏನು ನಿಮಗೆ ಕ ಕರ್ಮ ಮಧ್ಯದಲ್ಲಿ ಬರುತ್ತೆ, ಇಂಗ್ಲೀಷಲ್ಲಿ ನಿಮಗೆ ಕರ್ಮ ಲಾಸ್ಟಿಗೆ ಬರುತ್ತೆ. So that is the basic difference. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಓಕೆ, ಸೊ ಇಲ್ಲೂ ಇನ್ನು ನೋಡಿ, ಈ ಸೆಂಟೆನ್ಸ್ ನಾವು ಇದು ಚಿಕ್ಕ ಸೆಂಟೆನ್ಸ್ ತೊಗೊಂಡಲ್ವಾ, ಇದರಲ್ಲಿ ಎಷ್ಟು ಪದಗಳಿದ್ದಾವೆ? ಮೂರೇ ಪದಗಳಿರೋದು. ಅವನು ಫುಟ್ಬಾಲ್ ಆಡ್ತಾನೆ, he plays football. But ಇನ್ನು ನಾವು ಸ್ವಲ್ಪ ಸೆಂಟೆನ್ಸ್ ಒಂದು ವೇಳೆ ದೊಡ್ಡದು ತೊಗೊಳ್ಳೋದಾದರೆ, ಒಂದು ವೇಳೆ ಸೆಂಟೆನ್ಸ್ ದೊಡ್ಡದು ತೊಗೊಳ್ಳೋದಾದರೆ ಇಲ್ಲಿ ನೋಡಿ, ಅವನು ಆಡ್ತಾನೆ ಫುಟ್ಬಾಲ್ ಶಾಲೆಯಲ್ಲಿ ಮಂಗಳ ವೆನ್ಸ್ಡೇಸ್.
ಬುಧವಾರದಂದು. ಓಕೆ, ಇದನ್ನು ನಾವು ಈ ಕನ್ನಡದಲ್ಲಿ ಹೇಳೋದಾದ್ರೆ ನೋಡಿ, ಅವನು ಬುಧವಾರಗಳಂದು ಶಾಲೆಯಲ್ಲಿ ಫುಟ್ಬಾಲ್ ಆಡ್ತಾನೆ. ಕನ್ನಡದಲ್ಲಿ ಏನು ಹೇಳ್ತೀವಿ? ಅವನು ಬುಧವಾರಗಳಂದು ಶಾಲೆಯಲ್ಲಿ ಫುಟ್ಬಾಲ್ ಆಡ್ತಾನೆ. ಅಥವಾ ಇನ್ನು ಹೆಂಗೆ ಹೇಳ್ಬೋದು? ಅವನು ಫುಟ್ಬಾಲ್ ಆಡ್ತಾನೆ ಬುಧವಾರಗಳಂದು ಶಾಲೆಯಲ್ಲಿ, ಅಥವಾ ಅವನು ಶಾಲೆಯಲ್ಲಿ ಬುಧವಾರಗಳಂದು ಫುಟ್ಬಾಲ್ ಆಡ್ತಾನೆ, ಅಥವಾ ಬುಧವಾರಗಳಂದು ಅವನು ಶಾಲೆಯಲ್ಲಿ ಫುಟ್ಬಾಲ್ ಆಡ್ತಾನೆ. ನೀವು ಇದನ್ನು ಈ ಕನ್ನಡದಲ್ಲಿ ಹೆಂಗೆ ಬೇಕಾದರೆ ಹೇಳ್ಬೋದು. ಎಷ್ಟು ಥರ ನೀವು ಆ ಕಡೆ ಕಡೆ ಚೇಂಜ್ ಮಾಡಿ ಹೇಳಿದ್ರು ಅದು ಜಾಸ್ತಿ ನಿಮಗೆ ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ಇಂಗ್ಲೀಷಲ್ಲಿ ನಿಮಗಿರೋದು ಒಂದೇ ಸ್ಟ್ರಕ್ಚರ್, ಹಾಗೇ ಹೇಳಬೇಕು. ಅದನ್ನು ಹೆಂಗೆ ಹೇಳ್ತೀರಾ? ಫಸ್ಟು ಅವನು ಹುಡುಗ, ಓಕೆ, ಅವನು ಹಿ, ಆಮೇಲೆ ಆಡ್ತಾನೆ ಪ್ಲೇಸ್, ಏನನ್ನ? ಫುಟ್ಬಾಲ್. ಫುಟ್ಬಾಲ್ ಎಲ್ಲಿ? ಆಟ್ ಸ್ಕೂಲ್, ಶಾಲೆಯಲ್ಲಿ. ಯಾವಾಗ? ಆನ್ ವೆನ್ಸ್ಡೇಸ್, ಬುಧವಾರಗಳಂದು. ನಮಗೆ ಟೈಮ್ ತುಂಬ ಮುಖ್ಯವಾದರೆ ಯಾವಾಗ ಅವನು ಆಡ್ತಾನೆ ಅಂತ ಕೇಳಿದ್ರೆ ನೀವು ಅದನ್ನು ಆನ್ ವೆನ್ಸ್ಡೇಸ್ he place, ಅದು ಸ್ವಲ್ಪ ಟೈಮನ್ನು ನಾವು ಫಸ್ಟಿಗೆ ಹಾಕೋಬೋದು. ಟೈಮಿಗೆ ಫಸ್ಟ್ ಟೈಮನ್ನು ಫಸ್ಟಿಗೆ ಹಾಕೊಳ್ಳೋದು ಏನಕ್ಕೆ ಅಂದರೆ ಟೈಮಿಗೆ ತುಂಬ ಮುಖ್ಯತ್ವ ಕೊಟ್ಟರೆ ಫಸ್ಟಿಗೆ ಹಾಕೊಳ್ಳೋದು, ಇಲ್ಲಾಂದರೆ ಟೈಮ್ ಯಾವಾಗಲೂ ಲಾಸ್ಟಿಗೆ ಇರಬೇಕು. ನೀನು ಎಷ್ಟೊತ್ತಿಗೆ ಬರ್ತೀಯಾ? When will you come? I will come at six o'clock. ನಾನು ಆರು ಗಂಟೆಗೆ ಬರ್ತೀನಿ. At six o'clock I will come, ಅದು ಓಕೆ. ಬಟ್ ನೀವು ಐ ಎಲ್ಲಿ ಹಾಕಬೇಕು, ವಿಲ್ ಎಲ್ಲಿ ಹಾಕಬೇಕು, ಕಮ್ ಎಲ್ಲಿ ಹಾಕಬೇಕು, ಅದು ಕರೆಕ್ಟಾದ ಜಾಗದಲ್ಲೇ ಹಾಕಬೇಕು. ಓಕೆ, ಈಗ ನೋಡಿ, ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ನಾವು ಈ ಸ್ಟ್ರಕ್ಚರ್ನ ಚೇಂಜ್ ಮಾಡಲಿಕ್ಕಿಲ್ಲ, ಮಾಡಬಹುದು, but in only in certain cases. ಎಲ್ಲ ಟೈಮಲ್ಲೂ ಮಾಡಲಿಕ್ಕಾಗೋದಿಲ್ಲ. ಬಟ್ ಕರೆಕ್ಟ್ ಸ್ಟ್ರಕ್ಚರ್ ನೀವು ಇದನ್ನು ಹಿಂಗೆ ಹೇಳಬೇಕು. ಚೇಂಜ್ ಮಾಡ್ಬೋದು ಹೇಗೆ? He plays football at school on Wednesdays. ಅವನು ಫುಟ್ಬಾಲ್ ಬುಧವಾರ ದಿನ, ಬುಧವಾರಗಳಂದು ಫುಟ್ಬಾಲ್ ಆಡ್ತಾನೆ. ಓಕೆ, ಈಗ ಶಾಲೆಯಲ್ಲಿ ಅವನು ಫುಟ್ಬಾಲ್ ಆಡ್ತಾನೆ ಅಂತ ಹೇಳಿದ್ರೆ at school he plays football every Wednesday ಅಂತ ಹೇಳ್ಬೋದು. ಬಟ್ ನಾವು ಅಂದ್ರೂ he plays football change ಆಗಲ್ಲ. ಇದು ಚೇಂಜ್ ಆಗಬಹುದು ಬಹುದು ಬಹುದು ಡಿಪೆಂಡಿಂಗ್ ಅಪಾನ್ the situation. ಯಾವುದನ್ನು ನೀವು ಒತ್ತಿ ಹೇಳ್ತಾ ಇದ್ದೀರಾ? ಎಲ್ಲಿ ಆಡ್ತಾನೆ ಅವನು ಸ್ಕೂಲ್, ಎಲ್ಲಿ ಆಡ್ತಾನೆ ಅಂತ ಯಾರಾದರೂ ಕೇಳಿದ್ರೆ at school, at school he plays, at school he plays football on Wednesdays. ಯಾವಾಗ ಆಡ್ತಾನೆ, ಯಾವಾಗೆಲ್ಲ ಆಡ್ತಾನೆ? On Wednesdays he plays football ಅಂತ ಹೇಳ್ಬೋದು. ಬಟ್ ನೀವು ಎಷ್ಟೇ ದೊಡ್ಡ ಸೆಂಟೆನ್ಸ್ ಇದ್ರೂ ಈ ಸ್ಟ್ರಕ್ಚರ್ ಚೇಂಜ್ ಆಗಲ್ಲ. He plays football ಅಲ್ಲೇ ಇರಬೇಕು. ಇದನ್ನು ಬೇಕಾದರೆ ಚೇಂಜ್ ಮಾಡ್ಬೋದು, ಬೇಕಾದಾಗ ಮಾತ್ರ. ಬಟ್ ನಾರ್ಮಲಾಗಿ ಹೇಳಿದ್ರೆ ನನ್ನ ಮಗ ನನ್ನ ಮಗ ಪ್ರತಿ ಶ ಪ್ರತಿ ಬುಧವಾರ ಶಾಲೆಯಲ್ಲಿ ಫುಟ್ಬಾಲ್ ಆಡ್ತಾನೆ. ಮೈ ಸನ್, ಇಲ್ಲಿ ಹಿ ಅಂತ ತೆಗೆದ್ಬಿಡಿ, my son, my son plays. ನೀವು ಮೈ ಸನ್ ಆಟ್ ಸ್ಕೂಲ್ ಅಂತ ಹೇಳಂಗಿಲ್ಲ. My son at school on Wednesdays plays football, ಅದಷ್ಟು ಸರಿಯಾಗೋದಿಲ್ಲ. My son plays football at school on Wednesdays.
Okay, or my son plays football on Wednesdays at school. Okay okay ಅಥವಾ ಈ ಆಟ್ ಸ್ಕೂಲ್ನ ಫಸ್ಟಿಗೆ ಹಾಕಿ, at school my son plays football on Wednesdays. ವೆನ್ಸ್ಡೇಸ್ನ ಫಸ್ಟಿಗೆ ಹಾಕಿ, on Wednesdays at school, on Wednesdays at school my son plays football. But ಈ ಮೂರು ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಅಂತ ಏನು ಹೇಳ್ತೀವಿ, ಎಸ್ ವಿ ಓ, ಇದು ಚೇಂಜ್ ಆಗೋದಿಲ್ಲ. This is very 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 and very important. ಅರ್ಥ ಆಗ್ತಿದೆ ಎಲ್ರಿಗೂ? ಈ ಸೆಂಟೆನ್ಸ್ ಬರ್ಕೊಳ್ಳಿ, this is very important. ಕನ್ನಡದಲ್ಲಿ ನೋಡಿ ಇಷ್ಟನ್ನು ಹೇಳ್ಬೋದು ನಾವು. ಕನ್ನಡದಲ್ಲಿ ಇದು ಓಕೆನಾ? ಹೇಳ್ಬೋದಲ್ವಾ ಇದೆಲ್ಲ?
Yes, sir.
But ಅಂದರೆ ಸ್ಟಿಲ್ ಅದು ಡಿಪೆಂಡ್ ಆಗುತ್ತೆ ಯಾವುದನ್ನು ಒತ್ತಿ ಹೇಳ್ತಾ ಇದೀವಿ ಅಂತ. ಅವನು ಬುಧವಾರಗಳಂದು ಶಾಲೆಯಲ್ಲಿ ಫುಟ್ಬಾಲ್ ಆಡ್ತಾನೆ, ಅವನು ಫುಟ್ಬಾಲ್ ಆಡ್ತಾನೆ ಬುಧವಾರಗಳಂದು ಶಾಲೆಯಲ್ಲಿ, ಅವನು ಶಾಲೆಯಲ್ಲಿ ಬುಧವಾರಗಳಂದು ಫುಟ್ಬಾಲ್ ಆಡ್ತಾನೆ. ಬಟ್ ನಾವು ಇದನ್ನು ಚೇಂಜ್ ಮಾಡ್ಬೋದು, ಅವನು ಆಡ್ತಾನೆ ಫುಟ್ಬಾಲ್, ಇದನ್ನು ಚೇಂಜ್ ಮಾಡ್ಬೋದು. ಬಟ್ ಇಂಗ್ಲೀಷಲ್ಲಿ ಇದು ಹಾಗೇ ಇರಬೇಕು. You can change, but ಅದನ್ನು ಚೇಂಜ್ ಮಾಡೋ ಹಾಗಿಲ್ಲ, ಅದು ಗ್ರಾಮ್ಯಾಟಿಕಲ್ ಆಗಿ ಸರಿ ಬರಲ್ಲ ನೀವು ಚೇಂಜ್ ಮಾಡಿದ್ರೆ. ಯಾಕೆಂದರೆ ಇಂಗ್ಲೀಷಲ್ಲಿ ನಾನು ಎಸ್ ವಿ ಓ ಅಂತ ಹೇಳಿದ್ನಲ್ವಾ, ಈಗ ಇಲ್ಲಿ ಇದು ಎಸ್ ಅಲ್ವಾ, ಎಸ್ ವಿ ಓ, ಇದು ಎಂ ಅಲ್ಲ, ಇದು ಪಿ ಅಂತ ಆಗುತ್ತೆ, ಇದು ಟಿ. ಓಕೆ, ಸೊ ಸೆಂಟೆನ್ಸು ತುಂಬ ದೊಡ್ಡದಾಗ್ತಿದ್ದಂಗೆ ಅದರಲ್ಲಿ ವಿಷಯಗಳು ಜಾಸ್ತಿ ಇರುತ್ತೆ. ಕೊನೆಗೆ ನಿಮಗೆ ದೊಡ್ಡ ಸೆಂಟೆನ್ಸ್ ಯಾವ್ದು ಬರುತ್ತೆ ಅಂತ ಹೇಳಿದ್ರೆ S V O M P T. ಇಲ್ಲಿ ನೋಡಿ, ಇದು ಟೈಮ್, ಇದು ಟೈಮ್ ಲಾಸ್ಟಿಗೆ ಇರುತ್ತೆ ಯಾವಾಗಲೂ. ಸೊ ಎಸ್ ಅಂದರೆ ಸಬ್ಜೆಕ್ಟ್, ವಿ ಅಂದರೆ ವರ್ಬ್, ಓ ಅಂದರೆ ಆಬ್ಜೆಕ್ಟ್, ಎಮ್ ಅಂದರೆ ಮ್ಯಾನರ್ಸ್, ಪಿ ಅಂದರೆ ಪ್ರಪೊಸಿಷನ್, ಕೆ ಪ್ಲೇಸ್, ಆಮೇಲೆ P P T, preposition place P P T, ಇಲ್ಲೊಂದು ಪಿ ಹಾಕ್ಕೊಳ್ಳಿ, ಮ್ಯಾನರ್ಸ್ ಅಂತಲೂ ಬರುತ್ತೆ ಹೇಗೆ. ಸೊ ಇಷ್ಟು ದೊಡ್ಡದು ಸ್ಟ್ರಕ್ಚರ್ ಇರುತ್ತೆ ಒಂದು ಸೆಂಟೆನ್ಸಲ್ಲಿ. ಇಷ್ಟು ದೊಡ್ಡ, ನೀವು ದೊಡ್ಡ ಸೆಂಟೆನ್ಸ್, ಈಗ ನೀವು ಸಿಕ್ಸ್ ಮಂತ್ಸ್ ಆದಮೇಲೆ ನಿಮಗೆ ದೊಡ್ಡ ಸೆಂಟೆನ್ಸ್ ಹೇಳಬೇಕು ಅಂದರೆ.